ಒಂದಿನ ಹೋಗುದಕ್ಕ ಕುಂತು ಎಷ್ಟು ದಿನ ಕಾಯ್ಬೇಕ? ಬೀಳುಬ್ಯಾಡ ತಳಕ ಮುಟ್ಟುದಿಲ್ಲ ದಡಕ, ಸೊನ್ನೇರು ಸಾಹಿತ್ಯ ಸುಮಕ. ಒಂದಿನ ಬರುವುದಕ್ಕ ಒಂದಿನ ಹೋಗುವುದಕ್ಕ, ಕುಂತು ಎಷ್ಟು ದಿನ ಕಾಯ್ಬೇಕ? ಬೀಳಬ್ಯಾಡ ತಳಕ ಮುಟ್ಟುದಿಲ್ಲ ಧಡಕ, ಸೊಮ್ಮೀರು ಸಾಹಿತ್ಯ ಸುಮಕ. ಜನ್ಮ ಕಟ್ಟಿ ಬಂದಿದಿ ನೇ ಮರುತಕ, ಬಂದ ಮ್ಯಾಲ ಮಾಡುತ್ತೀದಿ ಯಾಕೋ ಮುರುಕ. ನಾನು ಬಡದಾಡತಿಯಾಕ ನಿಂದ ಅನ್ನೋದಿಲ್ಲ ತಲೇಕ. ಅಡಿಗೆ ಮನೆಯಾಗ ಅಡಿಗೆ ಮನೆಯಾಗ ಒಪ್ಪಿದ ಮೂರ್ಖ, ನೀ ಬಂದಿದಿ ಬಾಡಿಗೆ ಕಟ್ಟಿ ಹೋಗಕ. ಮನೆಯಾಗ ಒಪ್ಪಿದ ಮೂರ್ಖ, ಬಂದಿದಿ ಬಾಡಿಗೆ ಕಟ್ಟಿ ಹೋಗಕ. ಒಂದಿನ ಬರೋದಕ್ಕ ಒಂದಿನ ಹೋಗೋದಕ್ಕ, ಎಷ್ಟು ದಿನ ಕಾಯ್ಬೇಕ? ಬ್ಯಾಡ ತಳಕ ಕಟ್ಟು ಬಿಟ್ಟು ದಡಕ, ಸೊಮ್ಮೇರು ಕಟ್ಟು ಸುಮಕ.
ಆಸೆ ಮಾಡಿ ಜನ ವ್ಯರ್ಥ ಮಾಡಿ ಕಡಿತಕ ಕೆಟ್ಟ ಮೇಲೆ ಬುದ್ಧಿ ಬಂಗಾರದ ಸ್ವಾರ್ಥಕ. ಮಾಡ್ತೀವಿ ದುಃಖ ಏನೇನ ತಂದಿದೆ ಅರುವಾಗ ಬದುಕ. ಕುಂತೀವಿ ಕುಂತೀವಿ ಹೊಲ ಮನೆ ಚಣಿಕ ಯಾರಿಗೂ ಹೋಗದೆ ಬಿಟ್ಟಲ ಬದುಕ. ಕುಂತೀವಿ ಹೊಲ ಮನೆ ಕ್ಷಣಿಕ ಯಾರಿಗೂ ಹೋಗದೆ ಹೋಗದೆ ಬಿಟ್ಟಲ ಬದುಕ. ಒಂದಿನ ಬರೋದಕ ಒಂದಿನ ಹೋಗೋದಕ ಒಂದು ದಿನ ಕೈದು ಕೆಳಗಾಡು ತಳಕ ಹೊತ್ತು ಗೆಲ್ಲೋ ದಡಕ ಒಮ್ಮೆ ಸಾಯ್ತಿ ಸುಮಕ. ಹಟ್ಟಿ ಅಂಗಡಿ ಪಾರು ಇಟ್ಟಿ ದಾರು ಇಟ್ಟಿರ ಕೂಡ ಚೋರು ಗಂಡಿ ಬೇರು ಇಟ್ಟಿಲ್ಲ ನಾ ದಾರು ಆಗಾವ ನೋಡ ಗುಟಕ ಸಾರು. ಮಾಡಿ ಹೋಗಿ ಬಂದ ಅರ್ಧ ಜೀವ ಮತ ಎಂತ ಗಣಪತಿ ಗಣಬೇಡ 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 ಮನಸ ನೋಡ್ಕೊಂತೇನೆ ನೋಡಿದಂಗೆ ಕೋಪ ಒಳಗ ಹಾಗ್ಯದ ಹೋಸ ನೋಡಾಕ ಮತ್ತತಿ ಕೋಪ ತಿಳ್ಕೊರ ಮನಕ ಆಸ್ತಿಗಾಗಿ ಬಿದ್ದು ನೀ ಜಗಳಕ್ಕ. ಮನೆಗೆ ಅಂತೆ ಮಾದಿಕ ಮರೆತ ಕುಂತಿದೆ ಮಾಡ್ಕೋತರಕ. ಅಲ್ಲಿಂದನ ಬಿಟ್ಟು ಅಲ್ಲಿಂದನ ಬಿಟ್ಟು ಹೋಗ್ಯಾರ ಮ್ಯಾಕ ಹುಟ್ಟಿ ಮತ್ತೆ ಬರ್ತೀರ ಅಲ್ಲಿಂದ ಬಿಟ್ಟು. ಇರ್ಲಿ ಈ ಹಾಡ ದಯವಿಟ್ಟು ಒಂದು ಮಾತ ಇದೀಗ ನಮ್ಮ ಸೊನ್ಯಾಳ ಹನುಮಂತಗೌಡರ ಬಗ್ಗೆ ನಮ್ಮ ಅಣ್ಣ ಹೇಳಿದ.
ಏನ್ ಹೇಳಿಲ್ಲ ಅಣ್ಣಾಜಿಯವರು?
ಹೌದಿಲ್ಲ, ಅವ್ರ ಅಂತ್ಯ ಸಂಸ್ಕಾರಕ್ಕೆ ಹೋಗಕ್ಕಾಗಿಲ್ಲ ಕರೆ, ಆದ್ರೂ ಕೂಡ ಅವ್ರ ಆತ್ಮಕ್ಕೆ ಶಾಂತಿ ಮುಟ್ಟುವಂಗ ಅವತ್ತೇ ಹಾಡಿದ್ವಿ ನಾವು ಇವತ್ತ.
ಅವತ್ತ ಹಾಡಿದ ಪದ ಅದೇ ಚಾಲ ಮುಗಿದ ಸುದ್ದಿ ಬಂತು.
ಅವತ್ತೇ ನಾಗನಸೂರು ಗ್ರಾಮಕ್ಕ ಮುರುಘಾನೂರು ಚಂದ್ರವನ್ನಾಗ ನಮಗ ಕಾರ್ಯಕ್ರಮ ಇತ್ತು.
ಹೌದು,
ಆ ಕಾಕಾಗಳ ಜೀವ ಹೋದದ್ದು ಎರಡೂವರೆ ಮೂರು ಗಂಟೆಗೆ ಹೋಗಿತ್ತು.
ಈ ಚಾಲ್ ಹಾಡಿದಾಗ
ಏ ಕೇಳ ಮೊದಲ, ಎರಡೂವರೆ ಮೂರು ಗಂಟೆಗೆ ಹೋಗಿತ್ತು ಕರೆಕ್ಟ್. ನಾವ ನನ್ನ ಪಾಳೆ ಎರಡು ಗಂಟೆಗೆ ನನ್ನ ಪಾಳೆ ಬಂದಿತ್ತು.
ಬಂದಿತ್ತು,
ಅದೇ ಎರಡು ಗಂಟೆ ತಾಯಿ ಮಗನ ಕತಿ, ತಾಯಿಗೆ ಮತ್ತು ಮಗನ ವಿಷಯ ನಡೆದಿತ್ತು.
ನಡೆದಿದ್ದೇವ.
ಅನ್ನ ಮುರುಘಾನೂರು ಚಂದ್ರವನ ತಾಯಿ ಪಾಟಿ ಹಿಡಿದಿದ್ದೆ, ನಮ್ಮ ಮಗನ ಪಾಟಿ ಹಿಡಿದಿದ್ದೆ.
ಮಗನ ಪಾರ್ಟಿನ ಹೊಡೆದೇವಿ.
ಅವತ್ತನೇ ಕಾಕನ ಜೀವ ಅಲ್ಲಿ ಹೋಗಿತ್ತು ಕರೆ.
ಹೌದು,
ಬಂಧುಗಳಿಗೆ ಸತ್ಯ ಮಾತು ಹೇಳಬೇಕಂದ್ರ ಅವ್ರ ಕಾಕಾಗಳು ಒಂದ ಮಾತು ಹೇಳ್ತಿದ್ರು ನೋಡ್ಬೇಕು ನಾವು.
ಏನ್ ಹೇಳ್ತಿದ್ರವ?
ತಾಯಿ ಮಗನ ಕತ್ತಿ ಹೇಳಿ ತಾಯಿಗಳು ಮಕ್ಕಳ ಕಳ್ಳತನ ಮಾಡಿದ್ರು ಕೂಡ ಹೊಳ್ಳಿ ಕಳ್ಳತನ ಮಾಡುದು ಕಲಿಸಬೇಡ್ರಿ, ಸಣ್ಣವಿದ್ದಾಗನೇ ಕಳ್ಳತನ ಮಾಡುದು ತಾಯಿ ಕಲಿಸಿದಳು.
ಕಳ್ಸಿದ್ರು,
ಅವ ಹೊಡೆದು ಬಿಡದು ಬುದ್ಧಿ ಹೇಳಿಲ್ಲ, ದೊಡ್ಡವ ಆದ ಕೂಡಲೇ ಅದನ್ನೇ ಮಾಡ್ಲಕತ್ತ. ಲಾಸ್ಟಕ್ಕೆ ಜೈಲರ್ನ ಕೈ ಸಿಕ್ಕೊಂಡ, ಆ ಯಾಕಪ್ಪ ಹೋಗಿ ಗಲ್ಲು ಶಿಕ್ಷೆ ಆಯ್ತು, ಲಾಸ್ಟಕ್ಕೆ ಮಗನ ಪ್ರಾಣ ಹೋಯ್ತು.
ಮಗನ ಪ್ರಾಣ ಹೋಯ್ತು.
ಹಂಗ ನೀವು ತಾಯಿಗಳ ಮಾಡಬ್ಯಾಡ್ರಿ ಅಂತ ತಿಳ್ಕೊಂಡು ನಮ್ಮ ಹನುಮಂತ ಗೌಡ್ರು ಹೇಳ್ತಿದ್ರು. ಅದೇ ಕತಿ ಅದೇ ಕತಿ ಅದೇ ಸಂದರ್ಭ ಮೂರುವರೆ ಗಂಟೆಗೆ ಹೇಳ್ತಿದ್ದೆ. ಅವತ್ತ ಪ್ರಾಣ ಹೋಯ್ತು, ಅವ್ರ ಆತ್ಮಕ್ಕೆ ಶಾಂತಿ ಸಿಗ. ಇದಕ್ಕತ್ತಾರ ಇದಕ್ಕತ್ತಾರ ಅಳದ್ರದ ಅಲ್ಲ.
ಹಾ, ಇಲ್ಲ ತರ.
ಅವತ್ತನೇ ಇದು ಹಾಡ, ಇದನ್ನ ಹಾಡ್ ಆ ಕತಿ ಹೇಳಿ ಇದೇ ಹಾಡ ಹಾಡಿನಿ ಕಾಕಾರ ತೀರ್ಕೊಂಡತ್ತು. ಆಯ್ತು, ತಾಪ ಆಯ್ತು, ಘಾತ ಆಯ್ತು, ಕಳಸ್ ಹೋಯ್ತು, ಗುಡಿಯಾನ ಗಂಟೆ ಬಿಟ್ಟು ಹೋಯ್ತು, ಏನ್ ಮಾಡೋದು?
ಹೌದು,
ಹೌದಿಲ್ಲ? ಆದ್ರೂ ಕೂಡ ಅವತ್ತು ನೆನಪಾಗಿ ನಾ ಯಾವತ್ತು ಕತಿ ಹೇಳಿದ್ದಿಲ್ಲ. ಆಕ್ಚುಲಿ ಮತ್ತೊಬ್ಬರ ಕತಿಗಳು ಯಾವತ್ತೂ ಮಾತಾಡುದಿಲ್ಲ.
ಅವತ್ತು ಗೌಡ್ರ ಕತ್ತಿನೇ ಮಾತಾಡಿದೆ.
ಅವತ್ತು ನನಗೂ ಏನಾಯ್ತೋ ಗೊತ್ತಿಲ್ಲ, ಸ್ಟೇಜ್ ಮೇಲೆ ಸ್ವತಃ ಅವ್ರ ಗೌಡ್ರು ಹೇಳಿದ ಕತಿನೇ ಸ್ಟೇಜ್ ಮೇಲೆ ಹೇಳಿದ್ದ ಅವ್ರದ್ದು. ಆ ಕತಿ ಹೇಳತ್ ಮುಂದೆ ಸಂಧಿ ಸಂಧಿಗೆ ಆ ಮಾತೊಂದು ಹೇಳತ್ ಮುಂದೆ ಪ್ರತಿ ಮಾತಿಗೊಮ್ಮೆ ಅವ್ರ ನೆನಪು ಬರ್ತಿತ್ತು ನನಗೆ, ಬಂದು ಅವ್ರ ನೆನಪು ಬರ್ತಿತ್ತು.
ಹೌದು ಹೌದ್ರಿಪ್ಪ, ಮಾತು ಖರೆ ಅದ.
ಇದ ಮಾತ ಸತ್ಯ ಬೀರದೇವ್ರ ಮೇಲೆ ಸಾಕ್ಷಿ ಮಾಡಿ ಹೇಳ್ತೀನಿ.
ಹೌದು,
ಆ ಮಾತು ನೆನಪು ಮಾಡ್ಕೋತಿದ್ದೆ, ಮಾತು ಹೇಳ್ತಿದ್ನೆ, ಅವ್ರ ನೆನಪು ಮಾಡ್ಕೋತಿದ್ನಿ, ಮಾತು ಹೇಳ್ತಿದ್ನಿ.
ಹೌದು,
ಅಲ್ಲಿ ಅವ್ರ ಪ್ರಾಣ ಹೋಯ್ತು, ಇಲ್ಲಿ ನಮ್ಮ ಕತಿ ಮುಗೀತು.
ಮುಗೀತು.
ಹಿಂಗ ಅವರ ಅನುಗ್ರಹ, ಅವರ ಆಶೀರ್ವಾದದಿಂದ, ಅವರ ಮಾರ್ಗದರ್ಶನವನ್ನ ತಗೊಂಡು ನಾವು ಜನರಿಗೆ ಹಿಂಗೆ ಗೌಡ ಹೇಳಾರತ್ತೆ ಹೇಳಿದಪ್ಪ ಅಂತಾರ ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ತದ.
ಅದು ನಮಗ. ಹೌದು,
ಅಳೋದ್ರಿಂದ ಆತ್ಮಕ್ಕೆ ಶಾಂತಿ ಸಿಗುದಿಲ್ಲ. ಅಳ್ಕೋತ್ ಕೂತ್ರ ಏನು ಸಿಗ್ತದ?
ಹಾ
ಹೌದಿಲ್ಲ?
ಹೌದು,
ಅದಕ್ಕೆ ಅವತ್ತನೇ ಹಾಡಿ ಮುಗಿಗೊಡದ ನಾವು ಇದನ್ನ ಹಾಡಿನ ಲಾಸ್ಟ್ ಮಂಗಳಾರತಿ ಮಾಡಿ ಬಂದಿವಿ ನಾಲ್ಕು ಗಂಟೆ ಅಲ್ಲಿ.
ಇದೇ ಚಾಲ್ ಹಾಡಿ ಹೇಳ.
ಹಾ, ಅಲ್ಲಿಂದ ಬಿಟ್ಟು ಅಲ್ಲಿಂದ ಬಿಟ್ಟು ಹೋಗ್ಯಾರ ಮ್ಯಾಕ,
ಸತ್ತು ಹುಟ್ಟಿ ಮತ್ತೆ ಬರ್ತೀರಾಕ, ಅಲ್ಲಿಂದ ಬಿಟ್ಟು ಹೋಗ್ಯಾರ ಮ್ಯಾಕ, ಸತ್ತು ಹುಟ್ಟಿ ಮತ್ತೆ ಬರ್ತೀರಾಕ. ಒಂದಿನ ಬರೋದಕ್ಕ ಒಂದಿನ ಹೋಗೋದಕ್ಕ, ಒಂದು ಎಷ್ಟು ದಿನ ಬಂದೋಕ. ಬೆಳಗ್ಯಾಡ ತಳಕ ಹೊಟ್ಟದೊಂದು ಭಡಕ, ಒಮ್ಮೆ ರೂಪಾಯಿ ಸುಮಕ. ಪರಮಾತ್ಮ ಪಾತ್ರ ಕೊಟ್ಟನ ಮಾಡಿ ನಾಟಕ, ಪಂಚ ಜ್ಞಾನೇಂದ್ರಿಯದ ಒಳೆ ಕಡಕ. ತಾನ ಆಟಾಡಸಕ ಮೇಲೂ ಕೇಳಂತ ಎಟ್ಟನ ಪರಕ. ಶಕುನಿ ಹಂಗ ಎಟ್ಟನ, ಶಕುನಿ ಹಂಗ ಎಟ್ಟನ ಕುಂಟಲ ತನಕ, ಹೊಟ್ಟೆ ಮಾತ್ಯ ಬರುತ್ತೀರಾಕ. ಹಂಗ ಎಟ್ಟನ ಕುಂಟಲ ತನಕ, ವೇಷಭೂಷಣಕ್ಕೆ ಬಿಟ್ಟು ಕೊನೆಯಕ. ಒಂದಿನ ಬರೋದಕ್ಕ ಒಂದಿನ ಹೋಗೋದಕ್ಕ, ಒಟ್ಟು ಎಷ್ಟು ದಿನ ಕಾಯ್ಬೇಕ. ಉಳಿದ್ಯಾದ ಕಳಕ ಹೊಟ್ಟದೊಂದು ಬಡಕ, ಒಮ್ಮೆ ರೂಪಾಯಿ ಸುಮಕ. ತಿಳಿಸನ ಲೆಕ್ಕ, ಸತ್ಯ ನ್ಯಾಯ ನೀತಿ ಮಾಡನ ತೂಕ. ಎರಡು ಪರಲಿ ಮಾಡಿಟ್ಟನ ಸ್ವರ್ಗ ನರಕ, ಒಬ್ರು ಬಿಡಲಿಲ್ಲ ಹೋದ್ರಿ ಯಮಲೋಕ. ಏನ ಮಾಡಿರಂತ ಮಾಡಿರಂತ ಹೆಚ್ಚಿನ ಕೇಳಕ, ನಾವೇ ಮಾಡಿದ ನಾವೇ ಒಂದು ಹೋಗಬೇಕ. ಮಾಡಿರಂತ ಹೆಚ್ಚಿನ ಕೇಳಕ, ನಾವೇ ಮಾಡಿದ್ದು ನಾವೇ ಒಂದು ಹೋಗಬೇಕ. ಒಂದಿನ ಬರೋದಕ್ಕ ಒಂದಿನ ಹೋಗೋದಕ್ಕ, ಎಷ್ಟು ಜನ ಕಾಯ್ಬೇಕ. ಉಳಿದಾದ ಕಳಕ ಮೊಟ್ಟದೊಂದು ಭಡಕ, ಒಮ್ಮೆ ರೂಪಾಯಿ ಸುಮಕ. ನಿಷ್ಕಾಮ ಭಕ್ತಿ ಮಾಡ ಕೊಳಿತದ ಕೊಳಕ, ಆಗ ಕಾಣತದ ಮುಖ ಬಳಲೋಕ.
ಅಲದು ಬ್ರಹ್ಮ ಜ್ಞಾನ ಪಡಿಬೇಕ, ಬದಲ ಆಗತಾದ ಜೀವನ ದಿಕ್ಕ. ಬಂದ ನಿತ್ಯ ಬಂದ ನಿತ್ಯ ಮಾಡ ಕಾಯಕ, ಮುಕ್ತಿ ಪಡೆಯ ಜನ್ಮ ಸಾರ್ಥಕ. ಬಂದ ನಿತ್ಯ ಮಾಡ ಕಾಯಕ, ಮುಕ್ತಿ ಪಡೆಯ ಜನ್ಮ ಸಾರ್ಥಕ. ಒಂದಿನ ಬರೋದಕ್ಕ ಒಂದಿನ ಹೋಗೋದಕ್ಕ, ಒಂದು ಅಷ್ಟು ದಿನ ಉಳಿದ್ಯಾದ ತಳಕ ಮುಟ್ಟಲೊಂದು ಭಡಕ ಒಮ್ಮೆ ಸುಮುಖ. ನಿಸ್ಸಂಗನಾಗಿ ದುಡಿಯ ಸತ್ಯ ಸಂಗಕ್ಕ, ಕರ್ಮ ಕಳಕೊಂಡು ಆಗತದ ಕಡಕ. ಅರಗಟ್ಟಿ ಬಲಕ ಅತ್ತೆ ಮಾಳಪ್ಪನ ಊರು ತುಂಬ ಬೆಳಕ. ಸೋಮೆತ್ರ ಸೋಮೆತ್ರ ಕೈ ಕೌತುಕ, ನಮ್ಮ ಹೈಕೋರ್ಟ್ನಿಂದ ಹೊಡೆದಂಗ ಸಿಕ್ಕ. ಸೋಮೆತ್ರ ಕೈ ಕೌತುಕ, ನಮ್ಮ ಹೈಕೋರ್ಟ್ನಿಂದ ಹೊಡೆದಂಗ ಸಿಕ್ಕ. ಈ ಕೊಡಿಯ ಸಲುವಾಗಿ ದುಡುಕಿ ದುಡದಷ್ಟ ಕುಡದ ಬರುತ್ತಿ, ಈ ಸುಳ್ಳ ಯಾಕ ಕುಡಿತಿ ಅಂದಾದ ಏನಾಗೈತಿ? ನಿಂಗೆ ಹಂಗೆ ಹೇಳಲಿ, ಹಂಗೆ ಹಂಗೆ ಹೇಳಲಿ ಮನಸ್ಸಿನ ನೋವ ನೋವ ಆಗೈತಿ ಆಗೈತಿ ಗೀವ. ಹಂಗೆ ಹೇಳಲಿ ಮನಸ್ಸಿನ ನೋವ, ನೋವಿನ ಗಂಟ ಆಗೈತಿ ಕೇವ. ನಿಸ್ಸಂಗನಾಗಿ ದುಡಿಯ ಸತ್ಯ ಸಂಗಕ್ಕ, ಕರ್ಮ ಕಳಕೊಂಡು ಆಗತಿರಿ ಕಡಿಕ. ಅರಗಟ್ಟಿ ಬಲಕ ಅತಿ ಬೀರಪ್ಪನ ಹೊರತು ಬರಲಕ. ಸೋಮೆತ್ರ ಸೋಮೆತ್ರ ಕೈ ತೋಟದ ನಮ್ಮ ಹೈಕೋರ್ಟ್ನಿಂದ ಹೊರಗಡಬೇಕ. ಸೋಮೆತ್ರ ಕೈ ತೋಟದ ನಮ್ಮ ಹೈಕೋರ್ಟ್ನಿಂದ ಬಡವನ ಸಿಕ್ಕ. ಒಂದಿನ ಬರೋದಕ್ಕ, ಒಂದಿನ ಹೋಗೋದಕ್ಕ, ಒಂದು ಬೆಳಕ ಒಂದು ಬರಕ, ಮತ್ತೊಂದು ಬರಕ, ಒಮ್ಮೆ ಸುಮುಖ.